ಪ್ರಿಯ ವೀಕ್ಷಕರೇ, ರಾಜಕೀಯ ರಾಜಕಾರಣಿಗಳು, ದೇಶ, ಕೇಂದ್ರ, ರಾಜ್ಯ, ಕ್ಷೇತ್ರ, ಹೋರಾಟ, ಸಮಾಜ ಸೇವೆ, ಸತ್ಯ, ಶ್ರದ್ಧೆ, ನಿಷ್ಠೆ, ಸ್ನೇಹ, ಸ್ಪಂದನೆ, ಕಾಳಜಿ, ಆದರ್ಶ, ಸ್ವಾಭಿಮಾನ, ಆಸಕ್ತಿ, ಆಲೋಚನೆ, ಆತ್ಮವಿಶ್ವಾಸ, ಪ್ರಾಮಾಣಿಕತೆ, ದಕ್ಷತೆ, ವ್ಯವಸ್ಥೆ, ಅವ್ಯವಸ್ಥೆ, ಚಿಂತನೆ, ಅಭಿವೃದ್ಧಿ, ನಡೆ, ನುಡಿ, ಏಳು ಬೀಳು, ಭೂತ, ವರ್ತಮಾನ, ಭವಿಷ್ಯ, ಇವೆಲ್ಲ ಮಹತ್ವಪೂರ್ಣ ರಾಜಕೀಯ ವಿಷಯಗಳೊಂದಿಗೆ ನಿಮ್ಮೆಲ್ಲರ ಸಮ್ಮುಖದಲ್ಲಿ ನಮ್ಮ ದೇಶದ ಒಂದು ಕ್ಷೇತ್ರದ ಜನಪ್ರತಿನಿಧಿಯ, ಜನ ನಾಯಕರ ರಾಜಕೀಯೇತರ ಜೀವನ ಮತ್ತು ಅವರ ಒಂದು ಉನ್ನತ ಸಾಮಾಜಿಕ ವ್ಯವಸ್ಥೆಗಾಗಿ ಪಡೆದಿರುವಂತಹ ಹಾಗೂ ಪಡೆಯುತ್ತಿರುವಂತಹ ಶ್ರಮ ಮತ್ತು ಅವರ ಕೆಲಸ ಕಾರ್ಯವನ್ನು ಪರಿಗಣಿಸಿ ಅವೆಲ್ಲವನ್ನು ತಮ್ಮೆಲ್ಲರ ಮುಂದೆ ತರುವುದೇ ನಮ್ಮ ನ್ಯಾಷನಲ್ ಪಾಲಿಟಿಕ್ಸ್ ಅಟ್ ಸೋಷಿಯಲ್ ಮೀಡಿಯಾದ ಮೂಲ ಉದ್ದೇಶ. ನಮ್ಮ ಇವತ್ತಿನ ವಿಶೇಷವಾದ ಸಂದರ್ಶನದಲ್ಲಿ ನಮ್ಮ ಜೊತೆ ಇದ್ದಾರೆ Tumakuru ಜಿಲ್ಲೆಯ ಕುಣಿಗಲ್ ವಿಧಾನಸಭಾ ಮತಕ್ಷೇತ್ರದ ತಾವರೆಕೆರೆ ಗ್ರಾಮ ಪಂಚಾಯಿತಿಯ ಮಾಜಿ ಅಧ್ಯಕ್ಷರು, ಇದೇ ಒಂದು ಪಂಚಾಯಿತಿಯಲ್ಲಿ ಐದು ಬಾರಿ ಗ್ರಾಮ ಪಂಚಾಯಿತಿ ಸದಸ್ಯರಾಗಿ ಸೇವೆಯನ್ನು ಸಲ್ಲಿಸಿದ್ದಾರೆ. ಮತ್ತೆ ಚೌಡನ Chowdanakuppe ವ್ಯವಸಾಯ ಸೇವಾ ಸಹಕಾರಿ ಸಂಘದಲ್ಲಿ ನಿರ್ದೇಶಕರಾಗಿ ಕೂಡ ಸೇವೆಯನ್ನು ಸಲ್ಲಿಸ್ತಿದ್ದಾರೆ. ಮತ್ತೆ ಈ ಒಂದು ಭಾಗದ ರೇಷನ್ ಸೊಸೈಟಿಯಲ್ಲಿ ಮಾಲೀಕರಾಗಿ ಸುಮಾರು ವರ್ಷಗಳಿಂದ ಜನರಿಗೆ ರೇಷನ್ ಕೊಡುವಂಥ ಕೆಲಸನೂ ಕೂಡ ಮಾಡ್ತಾ ಇದ್ದಾರೆ. ಮತ್ತು ಈ ಭಾಗದ ಕಾಂಗ್ರೆಸ್ ಪಕ್ಷದ ಮುಖಂಡರು, ಸರಿಸುಮಾರು ಮೂವತ್ತೈದು ವರ್ಷಗಳಿಂದ ನಿರಂತರ ಸಮಾಜ ಸೇವೆಗಳನ್ನು ಮಾಡ್ಕೊಳ್ತಾ ಬಂತಿರುವಂತಹ ಸನ್ಮಾನ್ಯ ಶ್ರೀ ರುದ್ರೇಗೌಡರು ನಮ್ಮ ಉಪಸ್ಥಿತಿಯಲ್ಲಿದ್ದಾರೆ. ಇವರಿಗೆ ನಮ್ಮ ಆನ್ಲೈನ್ ಸೋಷಿಯಲ್ ಮೀಡಿಯಾ ಪರವಾಗಿ ಸರ್ ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ.
ಸರ್ ರುದ್ರೇಗೌಡ್ರೆ, ಒಂದು ಮೂವತ್ತೈದು ವರ್ಷದ ನಿಮ್ಮ ಒಂದು ಸಮಾಜ ಸೇವೆ, ನಿಮ್ಮ ಒಂದು ತಂದೆಯವರ ಹೆಸರು ಪಟೇಲ್ ಕೆಂಪಯ್ಯ, ಇದು ಒಂದು ಇಡೀ ಪಂಚಾಯತಿ ವ್ಯಾಪ್ತಿಗೆ ಹೆಸರುವಾಸಿಯಾದಂಥ ಹೆಸರು.
ಹಾಂ,
ರಾಜಕೀಯ ಅನ್ನಕ್ಕಂಥದ್ದು ಮನೆತನದಿಂದ ರಕ್ತದಲ್ಲೇ ಬಂದಿದೆ ನಿಮಗೆ. ಆದರೆ ನಿಮ್ಮ ವೈಯಕ್ತಿಕ ರಾಜಕೀಯ ಜೀವನ ಎಷ್ಟು ವರ್ಷದಿಂದ ಹೇಗೆ ಬಂದ್ರಿ ಅಧ್ಯಕ್ಷರು ತಾವು?
ನಾವು ಸ್ಟಾರ್ಟಿಂಗು ಸ್ವಾಮಿ,
ಹ್ಮ್
ಫಸ್ಟು ನಾವು ಬೆಂಗಳೂರಲ್ಲಿದ್ದೆ.
ಹ್ಮ್ ಹ್ಮ್
ಅದು ಲಾಲ್ಬಾಗು ಇದ್ರೊಳಗಿದ್ದೆ.
ಹ್ಮ್ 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 ಹ್ಮ್
ಅಲ್ಲಿಂದ ಲಾಲ್ಬಾಗ್ ಸೊಸೈಟಿಲಿ ಇದ್ದಾಗ ಹಾಪ್ಕಮ್ಸಲ್ಲಿ ನನಗೆ ಯಾಕೋ ಅಡ್ಜಸ್ಟ್ ಆಗಲಿಲ್ಲ, ಅಲ್ಲಿ ಬಿಟ್ಬಿಟ್ಟು ನಾನು ಮತ್ತೆ ಊರಿಗೆ ಬಂದು ಸೇರ್ಕೊಂಡೆ.
ಹ್ಮ್ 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 ಹ್ಮ್
ಊರಿಗೆ ಬಂದು ಸೇರ್ಕೊಂಡಾಗ ಆವಾಗ ನಮ್ಮ ತಂದೆಯವರು ಮಂಡಲ್ ಇದಿತ್ತು ಎಲೆಕ್ಷನ್ ಚುನಾವಣೆ.
ಹ್ಮ್ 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 ಹ್ಮ್
ಮೊದಲೇ ಹಿಂದೆ ಎಲ್ಲ ಪಟೇಲ್ಕೆ ಮಾಡ್ಕೊಂಡು ಬಂದಿದ್ರು, ಸುಮಾರು ದಿವಸದಿಂದ ಪಟೇಲ್ಕೆ ಮಾಡ್ಕೊಂಡು ಗ್ರಾಮದಲ್ಲೂ ಜನಗಳು ವಿಶ್ವಾಸ ಗಳಿಸ್ಕೊಂಡು ಬಂದಿದ್ರು.
ಹಾಂ ಹ್ಮ್ ಹ್ಮ್ ಹ್ಮ್
ಆ ವಿಶ್ವಾಸ ಗಳಿಸ್ಕೊಂಬಂದಾಗ ಮಂಡಲಲ್ಲಿ ಎಲೆಕ್ಷನ್ ಬತ್ತವಾಗ ಮಂಡಲ್ ಎಲೆಕ್ಷನ್ ಬಂದಾಗ ನಮ್ಮ ತಂದೆಯವ್ರನ್ನ ಕಾಂಟ್ಯಾಕ್ಟ್ ಮಾಡೋರು.
ಹ್ಮ್ ಹ್ಮ್ ಹ್ಮ್
ನಿಂತ್ಕೊಂಡಾಗ ನಮ್ಮ ತಂದೆಯವರು ಗೆದ್ದರು. ನಮ್ಮ ಮಂಡಲದ ಸದಸ್ಯರಾದರು.
ಮಂಡಳಿಗೆ ಸದಸ್ಯರಾದರು,
ಮಂಡಲ ಸದಸ್ಯರಾದಾಗ ಮಂಡಲ್ ಮುಗೀತು ಐದು ವರ್ಷ. ಐದು ವರ್ಷ ಮುಗ್ದಾದ್ಮೇಲೆ ನಮ್ಮ ತಂದೆಯರು ಏನು ಮಾಡಿದ್ರು, ನನಗೆ ಆಗಲ್ಲಪ್ಪ, ನೀನೇ ಜನಗಳ ಸೇವೆ ಏನದೆ ಮಾಡ್ಕೊಂಡು ಹೋಗ್ಬೇಕು, ನಾನು ಹಿಂದಿಂದ ಬಡವರು ಬಡವರು ಎಲ್ಲ ಇತರೆ ಜಾತಿಗಳು ಎಲ್ಲ ಸಮುದಾಯದವ್ರನ್ನೂ ನಾವು ನಮ್ಮ ಕೈಲಾಗಿದ್ದ ಕಷ್ಟ ಸುಖ ನೋಡ್ಕೊಂಡು ಮತ್ತು ನಾವು ಎಷ್ಟು ಜನನಾರು ಬರಲಿ, ನಮ್ಮ ತಂದೆ ಕೊಟ್ಟಿದ್ದೊಂದು ಆಸ್ವಾನ ಆತ್ಮ ಇದೇನೇ ಅಂದರೆ ವಿಶ್ವಾಸ ಏನಂದರೆ, ನಮ್ಮ ತಂದೆ ಕೊಟ್ಟಿದ್ದೊಂದು ಮಾತೇನು ಅಂದರೆ, ಎಷ್ಟು ಜನಾರು ಬರಲಿ ಮನೆಗೆ ಅನ್ನ ಹಾಕಬೇಕು, ಜನಗಳಿಗೆ ಬಂದಂಥವ್ರಿಗೆ ಏನದೆ ನಮ್ಮ ಮನೇಲಿ ಇರೋದನ್ನ ಕಾಫಿ ಇರ್ಬೋದು, ಅನ್ನ ಇರ್ಬೋದು, ಯಾರೂ ವಾಪಸ್ ಕಳಿಸಬೇಡ. ಅವನ ಜನಗಳಲ್ಲಿ ಅದೇ ನಮಗೆ ಧರ್ಮ ಕಾಯೋದು, ಭಗವಂತ ನಮ್ಗೆ ಒಳ್ಳೇದಾಗೋದು. ಹಸು ಬಂದವ್ರಿಗೆ ಹಸು ನೀಗಿಸ್ಬೇಕು ಅಂತ ಅಂದ್ಬಿಟ್ಟು ನಮ್ಮದು ಹಿಂದಿಂದನೂ ಅಂತಾನೆ ಯಾರೇ ಹೋದ್ರು ಏ ಇರಲಿ ಇಲ್ಲದೆ ಇರಲಿ ಮನೇಲಿ ಊಟ ಕೊಡೆ, ಏ ಊಟ ಕೊಡು ಅವ್ರು ಬಂದವ್ರೆ ಅಂತಿದೆ ನಮ್ಮ ತಂದೆಯವರು. ಆ ವಿಶ್ವಾಸದಲ್ಲಿ ನಮ್ಮ ಜನಗಳು ಅಷ್ಟೇ ವಿಶ್ವಾಸ ನಮ್ಮ ತಂದೆಯವ್ರ ಮೇಲೆ ಇಟ್ಕೊಂಡು, ನನ್ನ ಮೇಲೂ ಅಷ್ಟೊಂದು ವಿಶ್ವಾಸ ಇಟ್ಕೊಂಡು ಪಂಚಾಯತಿ ಬತ್ತು, ಅದು ಮಂಡಲ್ ಸ್ಟಾಪ್ ಆಯಿತು. ಗ್ರಾಮ ಪಂಚಾಯತಿ ಅಂತ ಇದನ್ನ ಮಾಡಿದ್ರು ಸರ್ಕಾರದಿಂದ. ಗ್ರಾಮ ಪಂಚಾಯತಿಯಿಂದ ಮೊದಲನೇ ಸಾರಿ ನಾನು ನಿಂತ್ಕೊಂಡೆ. ಮೊದಲನೇ ಸಾರಿ ನಿಂತ್ಕೊಂಡಾಗ ಮಾಡಿದ ಜನಗಳದ್ದು ಅವ್ರಿಗೂ ಗೊತ್ತಿತ್ತು, ನಮ್ಮ ನಮ್ಮ ತಂದೆ ಗೌರವದಿಂದ, ನಮ್ಮ ತಂದೆ ಒಳ್ಳೆ ತಂದೆಯಿಂದ. ಅವಾಗೇ ನಮ್ಮ ಇನ್ನೂ ಜನಗಳ ಸೇವೆ ಇರಲಿಲ್ಲ, ಸಮಾಜ ಸೇವೆ ಇನ್ನೂ ಇರಲಿಲ್ಲ,
ನಿಮ್ಮ ವೈಯಕ್ತಿಕ ಸೇವೆ ಅನ್ನಕ್ಕಂಥದ್ದು ಇರ್ಲಿಲ್ಲ
ಇರ್ಲಿಲ್ಲ ಅವಾಗ. ಅವಾಗ್ಲಿಂದ ನಾವು ಸ್ಟಾರ್ಟ್ ಮಾಡಿದ್ವು. ಗ್ರಾಮದಲ್ಲಿ ಎಂತೆ ಹಬ್ಬ ಕಾರ್ಯ ಆಗ್ಬೋದು, ಹಬ್ಬ ಆಗ್ಬೋದು, ಗ್ರಾಮ ದೇವತೆ ಹಬ್ಬ ಆಗ್ಬೋದು, ಜನಗಳ ಸೇವೆ ಆಗ್ಬೋದು, ಸಣ್ಣ ಪುಟ್ಟದ್ದು. ಆದರೆ ಯಾವುದೇ ಕರೆದ್ರು ಯಾವುದೇ ಪಕ್ಷಾತೀತವಾಗಿ ನಾನು ಮಾಡೋಕ್ಕಿಳಿದೆ. ನಾನು ತಡಿಯಪ್ಪ, ನನ್ಗೆ ಓಟ್ ಹಾಕೋರು ಅವ್ರು ಮಾಡಬಾರ್ದು, ನನ್ಗೆ ಓಟ್ ಹಾಕಿಲ್ಲ ಅವ್ರ ಕೆಲಸ ಮಾಡಬಾರ್ದು, ನನ್ಗೆ ಓಟ್ ಹಾಕಿರೋರು ಮಾಡಬೇಕು, ಆ ಭಾವನೆ ನನ್ನಲ್ಲಿ ಬರಲಿಲ್ಲ. ಆ ಭಾವನೆ ಹಿಂದಿಂದನೂ ಅಷ್ಟೇ ನನಗೆ. ಅದು ಪಂಚಾಯತಿ ನಿಂತಾಗ ಜನಗಳ ಸಹಕಾರದಿಂದ, ಭಗವಂತನ ಸಹಕಾರದಿಂದ ನಾನು ಗೆದ್ದೆ. ಗೆದ್ದಾಗ ಆ ಸರಿಯಿಂದನೂ ಐದು ಬಾರಿ ನನಗೆ ಸತತವಾಗಿ, ಆರನೇ ಬಾರಿಲಿ ಒಬ್ರಿಗೆ ಒಂದು ಸಾರಿ ಮಾತ್ರ ನಮ್ಮ ಮೇಲೆ ನಮ್ಮ ಗುರುಗಳು ನಿಂತಿದ್ರು, ನಮ್ಮ ಸಂಬಂಧಿಕರೇ. ಆದರೂ ವೈಯಕ್ತಿಕವಾಗಿ ಅವ್ರದ್ದು ಜೆ ಡಿ ಎಸ್, ನಮ್ಮ ಕಾಂಗ್ರೆಸ್, ಅವರು ನಿಂತಿದ್ರು. ನಿಂತಿ ನಮ್ಮ ತಂದೆಯವ್ರ ಜೊತೆ ಸಹಕಾರ ಇಬ್ಬರು ದೇವಸ್ಥಾನ ಗ್ರಾ ಗ್ರಾಮದಲ್ಲಿ ಯಾವುದೇ ಒಂದು ಕಾರ್ಯ ಆಗಲಿ, ಒಂದು ಊರಿನ ಕಾರ್ಯ ಆಗಲಿ ಸಹಕಾರ ಕೊಟ್ಕೊಂಡು ಬಂದಂತ ಅವರು ಅವರು ನಮ್ಮ ಮೇಲೆ ನಿಲ್ಸ್ಬಿಟ್ರು. ಅದೇ ಈ ಪಾರ್ಟಿ ಅನ್ನೋದು ಇರ್ತದಲ್ಲ ಊರಲ್ಲಿ, ಆ ಗುರುಗಳು ನಮಗೆ ಹೆಡ್ ಮಾಸ್ಟರ್ ಆಗಿದ್ರು, ಒಂದೇ ಊರವ್ರೆ. ಈಗ ನಮ್ಮ ಹೆಂಗಸ್ರು ಅವರಲ್ಲ, ಅವ್ರ ತಾತಾರು, ಅವರು ಸೋತ್ಬಿಟ್ರು. ಬರೇ ನೂರ ಎಪ್ಪತ್ತವರು.
ಆಗ್ಲೂ ಕೂಡ ಜನ ನಿಮಗೆ ಪ್ರೀತಿ ವಿಶ್ವಾಸದ.
ಅವತ್ತು ನೂರು ಚಿಲ್ಲರೆ ನನ್ಗೆ ಎರಡು ಪಂಚಾಯತಿಂದ, Chowdanakuppe ತಾವರೆಕೆರೆ ಪಂಚಾಯತಿಂದ ಹೈಯೆಸ್ಟ್ ಲೀಡ್ ಅಂದ್ರೆ ನಂದೊಂದೇ.
ಎಲ್ಲ ಮೆಂಬರ್ಗಳಲ್ಲೂ ತಾವರೆಕೆರೆ ಪಂಚಾಯತಿ ಮೆಂಬರ್ಗಳು ಎಷ್ಟವ್ರೆ ಮತ್ತು Chowdanakuppe ಪಂಚಾಯತಿ ಮೆಂಬರ್ಗಳು ಎಷ್ಟಾದ್ರೂ ಜನದ ಸಹಕಾರದಿಂದ ಮತ್ತು ಭಗವಂತನ ಸಹಕಾರದಿಂದ ನನ್ಗೆ ಹೈಯೆಸ್ಟ್ ಲೀಡು ಅಂದರೆ ನನಗೆ ಏ ಚೌ ಅಂದ್ಲಿಗೆರೆ ಅಂದರೆ ಏ ಅವ್ರು ಬಿಡು ಅವ್ರು ತಗೊಳ್ಳೋದು ಅನ್ನೋ ಭಾವನೆ ನಮ್ಮ ಜನಗಳು ಮತದಾರರಲ್ಲಿ ಭಗವಂತ ಕೊಟ್ಟಿರೋದು.
ಸರ್ ತಾವು
ನಮ್ದಲ್ಲ, ಭಗವಂತ ಕೊಟ್ಟಿರೋದಕ್ಕೆ ಅದು ಜನ ಮತದಾರರು ನಮ್ಮ ಸಹಕಾರದಿಂದ ಅವ್ರು ಕೊಟ್ಟಾಗ ನನ್ಗೆ ಏನು ಅನ್ಸೋದು ಅಂದರೆ ಅವ್ರ ಸೇವೆ ಮಾಡ್ಕೊಂಡು ಹೋಗ್ಬೇಕು. ಅವ್ರ ತಾವು ಒಂದು ರೂಪಾಯಿ ಖರ್ಚು ಹಾಕಿಸಂಗಿಲ್ಲ, ಒಂದು ದಿನ ಊಟ ನಾಷ್ಟನೇ ಆಗಲಿ ಅವ್ರ ಕೈಯಿಂದ ಹಾಕ್ಬಾರ್ದು, ಬಸ್ ಚಾರ್ಜ್ ಹಾಕಿಸ್ಬಾರ್ದು, ನನ್ನ ಕೈಯಿಂದ ಆಗಲಿ ನನ್ನ ಸಹಕಾರ ಮಾಡಿ ಅವ್ರ ಸೇವೆ ಮಾಡಬೇಕು ಅಂತ ಮನಸ್ಸು ಬತ್ತು.
ಈ ರೀತಿ ಒಂದು ರಾಜಕೀಯ ವ್ಯವಸ್ಥೆ
ಬತ್ತು ಬದ್ದಿ ಅದೇ ರೀತಿ ನಡ್ಸ್ಕೊಂಡು ಹೋದೆ ನಾನು.
ಸರ್, ಈಗ ತಾವು ಗ್ರಾಮ ಪಂಚಾಯತಿಯಲ್ಲಿ ಐದು ಬಾರಿ ಗ್ರಾಮ ಪಂಚಾಯತಿಯ ಸದಸ್ಯರಾಗಿ ಇಲ್ಲಿ ವ್ಯವಸ್ಥೆ ಹೇಗಿತ್ತು ತಾವು ಆಯ್ಕೆ ಆಗೋಕ್ಕಿಂತ ಮುಂಚೆ, ಬಂದ ಮೇಲೆ ಮೂಲಭೂತ ಸೌಕರ್ಯಕ್ಕೆ ಯಾವ ರೀತಿ ಒತ್ತು ಕೊಟ್ರಿ ಸರ್?
ಮೂಲಭೂತ ಸೌಕರ್ಯ ಅಂದ್ರೆ ಹಿಂದೆ ಗೊತ್ತೇ ಇದೆ ಸ್ವಾಮಿ, ಹಿಂದೆ ಮೂಲಭೂತ ಸೌಕರ್ಯನೇ ಇರ್ಲಿಲ್ಲ. ಏನು ರಸ್ತೆ ಇರ್ಲಿಲ್ಲ, ಕುಡಿಯೋ ನೀರು ಇರ್ಲಿಲ್ಲ, ಚರಂಡಿ ಇರ್ಲಿಲ್ಲ,
ಹೆಂಗಿತ್ತು? ಸುಮ್ನೆ ಹಂಗೆ ಇತ್ತು,
ಹಂಗೆ ಇತ್ತು. ಬತ್ತಾ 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 ಮುಂದೆ ಗೊತ್ತಲ್ಲ, ಈಗಿನ ಯುವಕರು ಹೆಂಗ್ ಬೆಳೀತಾ ಇರ್ತಾರೆ ಹಂಗೆ ರಾಜಕೀಯ ಬೆಳ್ಕೊಂಡ್ ಬತ್ತಷ್ಟೇ. ಆದ್ರೂ ಬತ್ತ ಬತ್ತ ಈಗ ನಾವು ಕಂಡಂಗೆ ಎಲ್ಲಿ ಐದು ಆರು ಎಮ್ ಎಲ್ ಎಗಳು ನೋಡಿದ್ದೀನಿ ನಾನು ಈ ವಯಸ್ಸಿಗೆ. ಅಂದ್ರೆ ಇನ್ನು ನಾವು ಚಿಕ್ಕ ವಯಸ್ಸೇ ಅಂದ್ರು ಅರವತ್ತು ವರ್ಷ ಅಂದ್ರು ಆರು ಎಮ್ ಎಲ್ ಎರು ಅಂದಾನೇಗೌಡರಿಂದನು, ಉಚ್ಚ ನಮ್ಮ ಉಚ್ಚಮಾಸ್ತೇಗೌಡರ ಪಿಳ್ಳಿಂದನು, ಉಚ್ಚಮಾಸ್ತೇಗೌಡರು, ವೈ ಕೆ ರಾಮಯ್ಯನವರು, ಅನ್ಸೂಯಮ್ಮರು, ಪ್ರಸಾದ್, ಅದೇ ಉಚ್ಚಮಾಸ್ತೇಗೌಡರ ಮಗಾರು, ನಮ್ಮ ರಾಮಸ್ವಾಮಿಗೌಡರು ಮತ್ತು ನಮ್ಮ ರಂಗನಾಥ್ ಸಾಹೇಬ್ರು.
ನೀವು ರಾಜಕೀಯಕ್ಕೆ ಬರೋಕ್ಕಿಂತ ಮುಂಚೆನೂ ಎಮ್ ಎಲ್ ಎಗಳು ಗೊತ್ತಿದ್ರು, ಆದ್ರೂ ರಾಜಕೀಯಕ್ಕೆ ಬಂದು ಇಷ್ಟು ಎಮ್ ಎಲ್ ಎಗಳು ನೀವು ನೋಡಿ
ರಾಜಕೀಯಕ್ಕೆ ಬಂದ್ಮೇಲೂ ಇಷ್ಟು ಎಮ್ ಎಲ್ ಎಗಳು ಉಚ್ಚಮಾಸ್ತೇಗೌಡರ ಪಿಳ್ಳಿಂದನೂ ನನ್ನ ಮೆಂಬರೇ.
ಅವಾಗ ಟೋಟಲಿ ಕುಡಿಯೋ ನೀರನ್ನ ವ್ಯವಸ್ಥೆನೇ ಇರ್ಲಿಲ್ಲ
ಇರ್ಲಿಲ್ಲ ಸರ್. ಹೊಸಿ ಬೋರು ಪಾರು ಈ ಒತ್ತ ಬೋರ್ ಇದ್ದು, ಒತ್ತ ಬೋರ್ಗಳಲ್ಲಿ ಇದು ಮಾಡೋರು. ಏನೋ ಕೊರ್ಸ್ಬೇಕು ಅಂದ್ರೆ ಒತ್ತ ಬೋರ್ ಏನಾರ ಇದು ಮಾಡಿ ಹಿಂಸೆ ಮಾಡಿ ಕೊರ್ಸಿದ್ರೆ ಎಮ್ ಎಲ್ ಅವ್ರನ್ನ ಇವ್ರನ್ನ ಇಟ್ಕೊಂಡು ಒತ್ತ ಬೋರ್ ಕೊರ್ಸಿಸೋದು.
ಅವಾಗ ರೈತರಿಗೆ ನೀರಿನ ಸೌಕರ್ಯ ಎಲ್ಲ ಹೇಗಿರ್ತಿತ್ತು
ಸರ್? ನೀರಿಂದು ಅಂದ್ರೆ ಸರ್ ಇಲ್ಲಿ ಕೆರೆ ಇತ್ತು ಪಕ್ಕ ನಮ್ದು. ಆ ಪಕ್ಕ ಕೆರೆಯೊಳಗೆ ಸಿಹಿ ನೀರ್ ಬಾವಿ ಇತ್ತು. ಮಿನಿಸ್ಟರ್ ಆಗಿ ಉಚ್ಚಮಾಸ್ತೇಗೌಡರು ಸುಧಾ ಈ ಬಾವಿಲಿ ನೀರ್ ತಗೊಂಡೋಗ್ತಾ ಇದ್ರಲ್ಗೆ, ನಂಬ್ತೀರಾ ಇಲ್ವಾ? ಮಿನಿಸ್ಟರ್ ಆಗಿದ್ದಾಗ ರೆವಿನ್ಯೂ ಮಿನಿಸ್ಟರ್ ಆಗಿದ್ದಾಗ ಅಷ್ಟೊಂದು ಇದು ಹೆಸರುವಾಸಿಗೆ ನಮ್ಮ ಕೆರೆ ಬಾ ನೀರು ಅಂದ್ರೆ ಕೆರೆ ಬಾವಿ ನೀರು ಅಂತಾನೆ, ಕೆರೆ ಬಾವಿ ನೀರು ಅಂತಾನೆ ಇದು ಮಾಡ್ತಿದ್ರು. ಅಷ್ಟು ಸಿಹಿ ನೀರು. ಆವಾಗ ಆ ನೀರಿಂದ ಏನ್ ತೊಂದರೆ ಇರಲಿಲ್ಲ ನಮ್ಗೆ. ಹೊತ್ಕೊಂಬರೋರು ಹೆಂಗಸರುಗಳು, ಮಗ ಹೆಂಗಸರು ಮಕ್ಕಳೆಲ್ಲ ಹೋಗೋರು, ಈಗ ಹೊತ್ಕೊಂಬರೋರು
ಬಂದು ಏನೋ ರೈತಾಪಿ ಜೀವನ ಮಾಡ್ತಿದ್ರು.
ರೈತಾಪಿ ಜೀವನ ಮಾಡೋರು.
ಸರ್, ತಾವು ಕೂಡ ಒಂದು ಪಿ ಯು ಸಿ ಓದಿದ್ದೀರಾ ಆ ಒಂದು ವಯಸ್ಸಲ್ಲಿ, ಆ ಸಂದರ್ಭದಲ್ಲಿ, ಮತ್ತೆ ಕಾರಣಾಂತರದಿಂದ ಇನ್ನು ಮುಂದೆ ಎಜುಕೇಶನ್ ಮಾಡೋಕ್ಕಾಗಲ್ಲ. ಈಗ ಬರ್ತಿರುವಂತ ಎಜುಕೇಟೆಡ್ ಯಾರು ಬರ್ತಾ ಇದ್ದಾರೆ, ಬಹಳಷ್ಟು ಜನರಿಗೆ ಈಗ ತಂದೆ ತಾಯಿಯರು ಈಗ ಒತ್ತು ಕೊಡಕ್ಕೆ ಶುರು ಮಾಡಿದ್ದಾರೆ. ಸರ್, ತಾವು ಗ್ರಾಮ ಪಂಚಾಯತಿ ಆಯ್ಕೆ ಆದಮೇಲೆ ಈ ಶಾಲೆಗಳ ಅಭಿವೃದ್ಧಿಗೆ, ಶಿಕ್ಷಣಕ್ಕೆ ಯಾವ ರೀತಿ ಆದ್ಯತೆ ಕೊಡ್ತಾ ಇದ್ದೀರಿ ಸರ್?
ಸರ್, ಶಿಕ್ಷಣಕ್ಕೆ ನಮ್ಮ ಕೈಲಾಗಿದ್ದ ಏನೈತೆ ಈಗ ಶಿಕ್ಷಣದ ಬಿಲ್ಡಿಂಗು ದುರಸ್ತಿ ಇರ್ಬೋದು, ಬಿಲ್ಡಿಂಗ್ಗಳು ಇಲ್ದಲೇ ಇರೋದು ಮೂರ್ನಾಲ್ಕು ಬಿಲ್ಡಿಂಗು ಹೊಸ್ದಾಗಿ ಕಟ್ಟಿಸ್ತಾವ ಇಲ್ಲಿ.
ಹ್ಮ್ ಹ್ಮ್ ಹ್ಮ್
ಈಗ ಮಕ್ಕಳು ಸ್ಟ್ರೆಂತ್ ಕಡಿಮೆ ಇರ್ಬೋದಷ್ಟೇ, ಅವಾಗಲೂ ಸ್ಟ್ರೆಂತ್ ಇತ್ತು.
ಹ್ಮ್ ಹ್ಮ್
ಅವಾಗ ಬಿಲ್ಡಿಂಗ್ಗಳು ಒಂದು ಮೂರ್ನಾಲ್ಕು ಬಿಲ್ಡಿಂಗ್ ಕಟ್ಟಿಸ್ತು.
ಹ್ಮ್ ಹ್ಮ್
ಅಂಗನವಾಡಿ ಇರಲಿಲ್ಲ, ಅಂಗನವಾಡಿ ರಾಮಯ್ಯನವ್ರ ಫೀಲ್ಡಲ್ಲಿ ಅಂಗನವಾಡಿ ತಗೊಬಂದು, ತಂಗುದಾಣ ತಗೊಬಂದೆ.
ಹ್ಮ್ ಹ್ಮ್
ಎಂ ಪಿ ಅವರು ಜಿ ಎಸ್ ಬಸವರಾಜ್ ಇದ್ರು ಅವಾಗ, ಜಿ ಎಸ್ ಬಸವರಾಜ್ ಇದ್ದಾಗ ತಂಗುದಾಣ ತಗೊಬಂದೆ ಮಾಡಿಸ್ತಾ.
ಹ್ಮ್ ಹ್ಮ್
ಈಗ ನಮ್ಮ ಈಗ ಇತ್ತೀಚೆಗೆ ಅಂತಂದ್ರೆ ಎಲ್ಲ ಅವಾಗಲೂ ಇನ್ನೂ ರೋಡ್ಗಳು ಇಂಪ್ರೂವ್ಮೆಂಟ್ ಇರಲಿಲ್ಲ.
ಹ್ಮ್
ಇತ್ತೀಚೆಗೆ ನಮ್ಮ ಸಾಹೇಬ್ ರಂಗನಾಥ್ ಸಾಹೇಬ್ರು ಯಾವಾಗ ಬಂದಾಗಿಂದನೂ ರೋಡ್ಗೆ ಆಗಲಿ ಕುಡಿಯೋ ನೀರಿಗೆ ಆಗಲಿ, ನಾವು ಕುಡಿಯೋ ನೀರಿದ್ರು ಮುಂದಾಗೆ ಸರ್ ಬೋರು ನೀರಿಲ್ಲ ನಮ್ಮ ಗ್ರಾಮಕ್ಕೆ, ಫಸ್ಟು ನಮ್ಗೊಂದು ಬೋರ್ ಕೊರ್ಸ್ಕೊಡಿದ್ರೆ ಆಯ್ತು ಬರ್ಕೊಳ್ಳು.
ಹ್ಮ್ ಹ್ಮ್ ಹ್ಮ್
ನನಗೆ ಇನ್ನೂ ಎಕ್ಸ್ಟ್ರಾ ಒಂದೊಂದು ಬೋರು ಕೊರ್ಸಿದ್ದೀನಿ.
ರಂಗನಾಥ್ ಅವರ ಟೋಟಲಿ ನೇರ ಸಂಪರ್ಕ ಇರೋದಕ್ಕೆ ನಿಮಗೆ ಬಹಳಷ್ಟು ಸಹಕಾರ ಸಿಗ್ತಾ ಇದೆಯಾ?
ಹೌದು ಸರ್, ಸಿಗ್ತದೆ ಸ್ವಾಮಿ.
ಹಾಂ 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 ಕೆಲಸ ಮಾಡೋದ್ರಲ್ಲಿ ಹೆಂಗೆ ರಂಗನಾಥ್ ಸರ್?
ನಮ್ಮ ಸಾಕು ಏನು ಯಾರದೇ ಒಂದು ಹಸು ಮಗು ಹೋದ್ರು ಮಾತಾಡಿಸ್ತಾರೆ, ಒಬ್ಬ ಹೆಣ್ಮಗು ಹೋದ್ರು ಮಾತಾಡಿಸ್ತಾರೆ, ಆ ಅವ್ರ ಕಷ್ಟ ಸುಖ ಕೇಳ್ತಾರೆ.
ಹ್ಮ್ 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 ಯಾಕಂದ್ರೆ ಒಂದು ಶಾಸಕರ ಹ್ಮ್
ಆ ಕಷ್ಟ ಸುಖ ಕೇಳಿ ಅವ್ರಿಗೇನು ಆಗ್ಬೇಕು ಅವ್ರ ಕೈಲಾಗಿ ಸಹಾಯ ಮಾಡ್ತಾರೆ.
ಸರ್, ಒಂದು ಕಡೆ ಸುಮಾರು ಕಡೆ ನಾವು ನೋಡಿದ್ದೀವಿ ಏನಂದ್ರೆ ಶಾಸಕರ ಹತ್ರ ನೇರ ಸಂಪರ್ಕ ಜನರ ಮಧ್ಯೆ ಇರಲ್ಲ, ಯಾವ್ದಾದ್ರು ಒಂದು ಲೀಡರ್ ಮುಖಾಂತರನೇ ಹೋಗ್ಬೇಕಾಗಿರತ್ತ.
ಹೌದು ಸರ್,
ಬೇರೆ ಬೇರೆ ಕ್ಷೇತ್ರದಲ್ಲಿ ನಾವು ನೋಡಿದೀವಿ.
ಹೌದು.
ನಿಮ್ಮ ಕ್ಷೇತ್ರದಲ್ಲಿ ಹೇಗಿದೆ?
ಇಲ್ಲ ಸರ್, ನಾವು ಯಾರು ಲೀಡ್ರ್ ಮುಖಾಂತರ ನಾವೇ ಲೀಡ್ರು, ನಾವೇ ಲೀಡ್ರು, ನಾವೇ ಎಮ್ ಎಲ್ ಎ ತಕ್ಕ ಹೋಗೋದು ಖುದ್ದಾಗಿ.
ಹಾ ಹಾ
ಏನು ಕಷ್ಟ ಅದೇ ನಮ್ಮ ಮೂರದ್ದು ಏನು ಆಗ್ಬೇಕು ಕೇಳ್ಕೊತೀವಿ ಅಷ್ಟೇ. ಕೇಳ್ಕೊಂಡಾಗ ನಮ್ಗೆ ಸ್ಪಂದಿಸ್ತಾರೆ, ನಮ್ಗೆ ಸಹಕಾರ ಕೊಟ್ಟವ್ರೆ.
ಹ್ಮ್
ಅದ್ರೊಳಗೂ ಹೆಚ್ಚಿನದಾಗಿ ಅಂದ್ರೆ ನಮ್ಮ ಎಂ ಪಿ ಅವರು, ಮಾಜಿ ಎಂ ಪಿ ಅವರು ಸುರೇಶ್ ಅಣ್ಣವ್ರು ಏನಾದ್ರು ಇದು ಆಗ್ಬಿಟ್ಟಿದ್ರೆ ಇನ್ನೂ ಅಭಿವೃದ್ಧಿ ಕೆಲಸಗಳು ನಮ್ಗೆ ಹೆಚ್ಚಿನದಾಗಿ ನಮ್ಮ ಕ್ಷೇತ್ರಕ್ಕೆ ಇನ್ನೂ ಅಭಿವೃದ್ಧಿ ಕೆಲಸ ಇದಾಗವು.
ಹ್ಮ್ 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 ಹ್ಮ್
ಈಗೂ ಏನು ಕುಂಠಿತ ಏನಾಗಿಲ್ಲ, ಅಭಿವೃದ್ಧಿ ಮಾಡ್ತಾವ್ರೆ ಚೆನ್ನಾಗಿ.
ಹ್ಮ್
ಎಲ್ಲ ರೋಡ್ಗಳೇ ಆಗಲಿ, ಕುಡಿಯೋ ನೀರಿಂದಾಗಲಿ ಎಲ್ಲಾನು ಚೆನ್ನಾಗಿ ಮಾಡ್ತಾವ್ರೆ
ಈಗ ಹ್ಮ್ ಸುರೇಶ್ ಅವರ ಒಂದು ಏನೇನ್ ಕೊಡುಗೆ ಇದೆ ಒಂದು ಕ್ಷೇತ್ರಕ್ಕೆ?
ಸರ್. ಅವ್ರದ್ದು ಎಂ ಪಿ ಅವ್ರದ್ದು ಸರ್ ಫುಲ್ ಈಗ ಏನು ಮಾಡ್ತಿದ್ರು ಅಂದರೆ ಎಂ ಪಿ ಅವರು ಸಣ್ಣ ಪುಟ್ಟವು ಆಗ್ತಿರ್ಲಿಲ್ಲ ಕೆಲಸನ.
ಹ್ಮ್ ಹ್ಮ್
ಯಾಕೆ ಆಗ್ತಿರ್ಲಿಲ್ಲ ಅಂದರೆ ನಾವು ಸಣ್ಣ ಪುಟ್ಟವು ಹಾಕಿದ್ರೆ ನಮಗೆ ಹೆಸರು ಅದು ಗುರ್ತಿಸ್ಕೊಳಕ್ ಆಯ್ತಿಲ್ಲ.
ಹ್ಮ್ ಹ್ಮ್
ಅದು ಕೋಟಿಗಟ್ಟಲೆ ಹಾಕಿದ್ರೆ ಒಂದು ರೋಡು
ಹ್ಮ್ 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 ಹ್ಮ್
ಈ ಕುಡಿಯೋ ನೀರಿಗೆ, ಈಗ ಅಲ್ಲೇ ಶುದ್ಧ ನೀರು ಘಟಕದ್ದು ಫಸ್ಟ್ ಅವರೇ ತಂದಿದ್ದು ಇಲ್ಲಿಗೆ ಪ್ರಾರಂಭ ಮಾಡಿದ್ದೆ ನಮ್ಮ ಸುರೇಶನವರು.
ಪ್ರಾರಂಭ ಇಲ್ಲ ಆಗಿದೆ. ಹ್ಮ್
ಅದು ಶುದ್ಧ ನೀರು ಘಟಕದ ಈಗ ಎಷ್ಟು ಸಾವಿರ ಜನ ಕುಡಿತಾವ್ರು ಅವ್ರ ಹೆಸರು ಹೇಳ್ಕೊಂಡು.
ಹ್ಮ್ ಹ್ಮ್ ಅವರು ಈ ಒಂದು ಬಾರಿ ಸೋತಿದ್ರು ಕೂಡ ಜನ ನೆನ್ಸ್ಕೊಂತಾರೆ.
ಆ ಕುಡಿಯೋ ನೀರು ನೆನ್ಸ್ಕೊಳ್ದವ್ರೆ ಭಗವಂತ ಒಳ್ಳೇದಾಗ್ಬಿಟ್ಟು ಸ್ವಾಮಿ. ಅವ್ರು ಮಾಡಿರೋ ಸೇವೆಯಲ್ಲಿ ನೆನ್ಸ್ಕೊಳ್ಳಿಬೇಕಾಯ್ತು. ಅದ್ ನೆನ್ಸ್ಕೊಳ್ಳಿಲ್ಲ ಅಂದ್ರೆ ಅವ್ರ ಕೃತಜ್ಞತೆ ಇಲ್ಲ ಅಂತ ಅವ್ರ ಆತ್ಮದಲ್ಲಿ ಅಂತ ನಾವು ಹೇಳಂಗಿಲ್ಲ, ಅವ್ರ ಆತ್ಮದಲ್ಲಿ ಕೃತಜ್ಞತೆ ಇಲ್ಲ ಅಂತ ಜನರು.
ಸರ್, ತಾವು ವ್ಯವಸಾಯ ಸೇವಾ ಸಹಕಾರಿ ಸಂಘದಲ್ಲಿ ನಿರ್ದೇಶಕರಾಗಿ ಇದ್ದೀರಾ. ರೈತರ ಪರ ಯಾವ ರೀತಿ ಕಾಳಜಿ ವಹಿಸಿ ರೈತರಿಗೆ ಏನ್ ಅನುಕೂಲ ಮಾಡಿಕೊಟ್ಟಿದ್ದೀರಾ ಸರ್? ಪಂಚಾಯತಿ ವತಿಯಿಂದ ಇರ್ಬೋದು, ಇಲ್ಲ ವಿ ಎಸ್ ಎಸ್ ಎನ್ ಇಂದ ಇರ್ಬೋದು.
ಅದು ಅಷ್ಟೇ, ನನಗೆ ಒಂದು ಇದು ವಿ ಎಸ್ ಎಸ್ ಎನ್ ನಲ್ಲಿ ಒಂದು ನಾಲ್ಕನೇ ಬಾರಿ ನಾಲ್ಕು ಬಾರಿಗೆ ನಿಂತಿದ್ದೆ. ನಾಲ್ಕು ಬಾರಿ ಅಂದ್ರೆ ಇಪ್ಪತ್ತು ವರ್ಷದಿಂದ ನಾನು ನಿರ್ದೇಶಕರಾಗಿದ್ದೆ. ಅಲ್ಲೂ ಕಂಟಿನ್ಯೂಸ್ ಆಗಿ ಕಂಟಿನ್ಯೂಸ್ ಆಗಿ ನನಗೆ ಎಷ್ಟು ಜನ, ಇಪ್ಪತ್ತು ಜನ, ಹತ್ತು ಜನ ಅದಕ್ಕೆ ಡೈರೆಕ್ಟ್ರು ಒಂದ್ಸರಿ ಹತ್ತು ಜನಕ್ಕೆ ಮಾಮೂಲಿ ವಿರೋಧ ಅಂದ್ರೆ ಇಪ್ಪತ್ತು ಜನ ನಿಂತ್ಕೊಳ್ಬೇಕಲ್ಲ, ಆ ಪಾರ್ಟಿಗೆ ಹತ್ತು ಈ ಪಾರ್ಟಿಗೆ ಹತ್ತು ನಿಂತಿದ್ರು. ಯಾರೇ ಸೋತ್ರು ನಮ್ಗೆ ಜನ ಮಾತ್ರ ಮತದಾರರು ನಮ್ಮ ಯಾವತ್ತೂ ಕೈ ಬಿಟ್ಟಿಲ್ಲ. ಇಪ್ಪತ್ತು ವರ್ಷದಲ್ಲಿ ಒಳ್ಳೆ ಮತನೂ ಹಾಕೋರು, ಒಳ್ಳೆ ನಮ್ಮ ಕೈಲಾಗಿದ್ದ ನಾವು ಸೇವೆನ ಏನಂತೆ ಲೋನ್ ಬೇಕಾ ರೈತರಿಗೆ ಏನು ಬೇಕಾಗಿದ್ದಲ್ಲಿ ಲೋನ್ ಫಸ್ಟು ಲೋನ್ ಸಹಕಾರ ಮಾಡಿ, ಲೋನ್ ಇಲ್ದೇ ಇದ್ದವ್ರಿಗೆ ಶೇರ್ ಕಟ್ಟಿಸ್ಬೇಕು, ಶೇರ್ ಇಲ್ದಿದ್ದವ್ರಿಗೆ ಖಾತೆ ಇಲ್ದಿದ್ದವ್ರಿಗೆ ಖಾತೆ ಮಾಡಿಸ್ಕೊಡೋದು, ಖಾತೆ ಮಾಡಿಸ್ಕೊಟ್ಟಲ್ಲಿ ಖಾತೆದಾರರು ಲೋನೇ ಕೊಡೋದು. ಆರ್ ಟಿ ಸಿ ಅವ್ರ ಹೆಸರು ಖಾತೆ ಇದ್ರೆ ಮಾತ್ರ ಅಲ್ಲಿ ಲೋನ್ ಕೊಡೋಕ್ಕೆ ಅವಕಾಶ.
ರೈತರ ಪರವಾಗಂತೂ ಟೋಟಲಿ ನಿಮ್ಮ ಒಂದು ಕಾಳಜಿ ಇದೆ.
ಹೌದು ಸರ್, ನಮ್ಮ ಕೈಲಾಗಿದೆ, ನಾವು ಮಾಡಬಾರ್ದೆಲ್ಲ ಮಾಡ್ಬಿಟ್ಟಿದೀವಿ ಅಂತ ಹೇಳಲ್ಲ. ನಮ್ಮ ಕೈಲಾಗಿದ್ದ ಭಗವಂತ ಏನ್ ಸಹಕಾರ ಕೊಟ್ಟವನು ಅದನ್ನ ನಾನು ರೈತರಿಗಾಗಿ ನನ್ನ ಆತ್ಮಪೂರ್ವಕವಾಗಿ ಮಾಡಿದ್ದೀನಿ ಅಂತ ನಾನು ಹೇಳ್ತೇನೆ.
ಎನ್ ಆರ್ ಇ ಜಿಯಲ್ಲಿ ರೈತರ ಪರವಾಗಿ ಯಾವ ರೀತಿ ಗಮನ, ದನಿನ್ ದನ ಕಟ್ಟಿಗೆ
ಸರ್, ದನಿನ್ ಕೊಟ್ಟಿಗೆ ಈಗ ಎನ್ ಆರ್ ಇ ಜಿಲಿ ಇತ್ತೀಚೆಗೆ ಇದು ಅಷ್ಟೇ ಹೊಸ ಊರುಗಳಲ್ಲಿ ಹೊಸಿ ಅಲ್ಲಿಂದ ತಗೊಂಡೋಗಿ ವಿಡಿಯೋನ ಇದಕ್ಕೆ ಹಾಕೋದು, ತಗೊಂಡೋಗಿ ಲೋಕಾಯುಕ್ತಕ್ಕೆ ಹಾಕೋದು, ಆರ್ ಟಿ ಓಗೆ ಹಾಕೋದು ಎಲ್ಲ ಇದು ಮಾಡಿತ್ತಂದ್ರೆ ಈ ಸರಿ ನಮಗೆ ಎನ್ ಆರ್ ಇ ಜಿ ನಮ್ಮ ಪಂಚಾಯತಿಲಿ ಕುಂಠಿತ ಆಗೈತೆ. ಯಾವ ಕೆಲಸನೂ ಆ ಮಾಡೋಕ್ಕೆ ಈ ಹುಡುಗರುಗಳು ಸರಿಯಾದ ರೀತಿಯಲ್ಲಿ ಸಹಕಾರ ಕೊಡ್ತಾ ಇಲ್ಲ. ಈಗ ನಮ್ಗೆ ಹಿಂದೆ ಎಲ್ಲ ಮಾಡಿದ್ರು ಈ ರೈತರುಗಳಿಗೆ ಏನಿದ್ರು ದನಿ ಕೊಟ್ಟಿಗೆ, ದನಿ ಕೊಟ್ಟಿಗೆ, ಕುರಿ ಸಡ್ಡು, ಮೇಕೆ ಸಡ್ಡು, ಮತ್ತು ಅಲ್ಲಿಂದ ಬದು ನಿರ್ಮಾಣ, ಆಮೇಲೆ ಹಿಂಗು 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 ಅದೇ ಬೋರ್ವೆಲ್ ಹಿಂಗು ಗುಂಡಿ ಇವೆಲ್ಲ ಮಾಡಿದ್ದು ಮಾಡೋರು.
ಬದು ನಿರ್ಮಾಣ,
ಅಂತಂದ್ರೆ ಇಲ್ಲಿ ಎನ್ ಆರ್ ಇ ಜಿಲಿ ಅವಾಗ ಆಯ್ತಿತ್ತು. ಈಗ ಇಲ್ಲಿ ಎನ್ ಆರ್ ಇ ಜಿ ಮಾಡಕ್ ಆಯ್ತಾ ಇಲ್ಲ ಸರ್. ಈಗೆಲ್ಲ ಹುಡುಗರುಗಳು ಎದ್ದಿ ಜಾಸ್ತಿ ಕೆಲಸ ಎನ್ ಆರ್ ಇ ಜಿ ಮಾಡಕ್ ಆಯ್ತಾ
ಸರ್. ಇನ್ನು ಉಳಿದಿರುವಂತ ಅವಧಿಯಲ್ಲಿ ಮುಂದಿನ ದಿನಗಳಲ್ಲಿ ಯಾವ ರೀತಿ ಮುಂದೆ ಆಲೋಚನೆ ಇಟ್ಕೊಂಡಿದ್ದೀರಾ? ಇನ್ನು ಏನ್ ಕೆಲಸ ಬಾಕಿ ಇದೆ ಸರ್?
ಏನಿಲ್ಲ ಸರ್, ಇನ್ನೊಂದು ಸ್ವಲ್ಪ ಈಗ ಈಗೇನು ತೊಂದರೆ ನಮ್ಮ ಗ್ರಾಮದಲ್ಲಿ ಕುಡಿಯೋ ನೀರಿಗೆ ತೊಂದರೆ ಇಲ್ಲ. ನಮಗೆ ಶಾಸಕರು ಕುಡಿಯೋ ನೀರ್ ಬಗ್ಗೆ ಒಳ್ಳೆ ಇದು ಮಾಡೋರು ಅಭಿಪ್ರಾಯನ ಇಟ್ಕೊಂಡವ್ರೆ. ನಾವು ಹೇಳಿದ್ಕೆ ನಮಗೆ ಎರಡು ಮೂರು ಬೋರ್ವೆಲ್ ಬರ್ಸ್ಕೊಟ್ಟವ್ರೆ. ಕುಡಿಯೋ ನೀರಿಗೆ ತೊಂದರೆ ಇಲ್ಲ. ಈಗ ಒಂದು ಸ್ವಲ್ಪ ಎ ಒ ಸಿ ಒಳ ಚರಂಡಿಗಳು ಅವಾಗಲೇ ಮಾಡಿದ್ರು ಎಸ್ ಸಿ ಎಸ್ ಟಿ ಕಾಲೋನಿಲಿ, ಎಸ್ ಸಿ ಪಿ ಇಂದ ಒಂದು ಸ್ವಲ್ಪ ಕಾಲೋನಿಗೆ ಹೊಸಿ ಚರಂಡಿಗಳು ಮಾಡಿಸ್ಬೇಕು. ಮತ್ತು ಹೊಸಿ ರೋಡ್ಗಳೈತೆ ಈಗ ಚಿಕ್ಕ ರಸ್ತೆ, ಇದು ಹೊಲದ ರೈತರುಗಳು ಹೊಲದ ಹತ್ತಿರ ರಸ್ತೆಗಳು ಮಾತ್ರ, ಮೇನ್ ರೋಡ್ಗಳೆಲ್ಲ ಆಗೋಗವೆ. ರೈತರ ಸಂಪರ್ಕ, ರೈತರುಗಳಿಗೆ ಹೊಲದ ಹೊಲದ ಸಂಪರ್ಕಕ್ಕೆ ಅವಲ್ಲ ಈ ನಕಾಸಿ ರೋಡ್ಗಳು, ನಕಾಸಿ ರೋಡ್ಗಳು ಮಾತ್ರ ಮಾಡಬೇಕಾಯ್ತು. ಅವಕಾಶ ಮಾಡಬೇಕು, ನನ್ನ ಅವಧಿಲಿ ಮುಗಿಸ್ಬೇಕು ಅಂತ ನನ್ನ ಮನಸ್ಸಲ್ಲಿ ಐತೆ. ಅದನ್ನ ಮಾಡ್ತೀನಿ ಅನ್ನೋದು ಐತೆ. ನಮ್ಮ ಸಾಕ ನಮ್ಮ ಶಾಸಕರು ಮಾಡು ಕೊಡ್ತಾರೆ ಅಂತನೂ ನನಗೆ ತುಂಬಾ ಅಭಿಪ್ರಾಯನೂ ಐತೆ.
ಸರ್, ತಾವು ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷದಲ್ಲಿ ಸುಮಾರು ಮೊದಲಿಂದಲೂ ಗುರುಸ್ಕೊಂಡಿದ್ದೀರಾ, ತಂದೆ ತಾತ ಕಾಲದಿಂದಲೂ ಒಂದು ಕಾಂಗ್ರೆಸ್ ಪಕ್ಷದ ಗುರುಸ್ಕೊಂಡು ಕಾಂಗ್ರೆಸ್ಗೆ ನಿಷ್ಠಾವಂತ ಕಾರ್ಯಕರ್ತನಾಗಿ ಉಳ್ಕೊಂಡಿದ್ದೀರಾ ಸರ್. ಮುಖಂಡರು ಅನ್ನೋಕ್ಕಿಂತ ಕಾರ್ಯಕರ್ತರು ಕೂಡ ಅಂತ ಹೇಳ್ಬೋದು. ನಿಮ್ಮ ಒಂದು ಪಕ್ಷದ ಬಗ್ಗೆ ನಮ್ಮ ಒಂದು ವೀಕ್ಷಕರಿಗೆ ಏನು ಹೇಳಕ್ ಇಷ್ಟಪಡ್ತೀರಾ? ನಿಮ್ಮ ಪಕ್ಷ ಅಂತ ಕಾಂಗ್ರೆಸ್ ಅಂತ ಅಂದಾಗ ನಿಮ್ಮ ಮೈಂಡಲ್ಲಿ ಬರುವಂತದ್ದು ಏನು ವಿಚಾರಗಳು ಬರುತ್ತೆ?
ಸರ್, ಅದು ನಮ್ಮ ತಂದೆಯ ಕಾಲದಿಂದನೂ ಅದು ಬ್ಲಡ್ಡೇ ಕಾಂಗ್ರೆಸ್ ಅಂತ ರಕ್ತಲ್ಲೇ ಬಂದ್ಬಿಟ್ಟೈತಿ. ನಾವು ಆ ಬ್ಲಡ್ಡಲ್ಲೇ ಅಂತಂದ್ರೆ ನಾವೇನೇ ಇದು ಮಾಡಿದ್ರು ಇಲ್ಲಿವರೆಗೂ ಇದುವರೆಗೂ ನಾವು ಯಾವುದೇ ಪಕ್ಷಕ್ಕಾಗಿ ಒಂದು ದ್ರೋಹ ಯಾವತ್ತೂ ಮಾಡಿಲ್ಲ. ಅರ್ಥ ಮಾಡ್ಕೊ. ಆಯ್ತ್ರಿಂದ ನಾವೇನು ಪಕ್ಷಕ್ಕಾಗಿ ದುಡಿಬೇಕು, ಪಕ್ಷಕ್ಕಾಗಿ ಯಾರೇ ಏನೇ ಇದ್ರು ಬಂದು ನಾನು ಹೇಳ್ತೀನಲ್ಲ, ನಾನು ಪಕ್ಷಕ್ಕಾಗಿ ದ್ರೋಹ ಮಾಡಿದ್ರೆ ಅಧಿಕಾರ ಯಾವಾಗಲೂ ತಗೋದಾಯ್ತು. ಮೂವತ್ತು ವರ್ಷದೊಳಗೆ, ಮೂವತ್ತೈದು ವರ್ಷದೊಳಗೆ ನಾನು ಅಧಿಕಾರಕ್ಕೋಸ್ಕರ ಆಸೆ ಪಟ್ಟನಲ್ಲ, ಪಕ್ಷಕ್ಕಾಗಿ ದುಡ್ದವನು. ಪಕ್ಷಕ್ಕಾಗಿ ದುಡ್ದು ಯಾವತ್ತು ನನ್ಗೆ ಅಧಿಕಾರ ಸಿಗ್ತದೆ ಅವತ್ತೇ ಸಿಗ್ಲಿ, ಸಿಗದೇ ಪರವಾಗಿಲ್ಲಪ್ಪ. ನಿಷ್ಠಾವಂತವಾಗಿ ನಾವು ನಮ್ಮ ತಂದೆಯವ್ರು ಹೇಳವ್ರೆ, ನಿಷ್ಠೆಯಿಂದ ಏನ್ ನಾವು ಇದ್ದೀವಿ ನಿಷ್ಠೆಯಿಂದಲೇ ಬದುಕಬೇಕು, ನಿಷ್ಠೆಯಿಂದನೇ ಇರಬೇಕು, ನಿಷ್ಠೆಯಿಂದಲೇ ಜನಗಳ ಸೇವೆ ಮಾಡಬೇಕು.
ಯಾಕಂದ್ರೆ ಒಂದು ಕಡೆ ಕಾಂಗ್ರೆಸ್ ಅಂತ ಅಭಿಮಾನ ಅಂತ ಕೇಳಿದಾಗ ನಾವು ಹಿರಿಯರಿಗೆ ನಮ್ಮ ದೇಶದ ಮಾಜಿ ಪ್ರಧಾನಿ, ಉಕ್ಕಿನ ಮಹಿಳೆ ನಮ್ಮ ಶ್ರೀಮತಿ ಇಂದಿರಾ ಗಾಂಧಿ ಮೇಡಮ್ ಅವರ ಅವ್ರ ಮೇಲೆ ಅಭಿಮಾನ ಇಟ್ಕೊಂಡಿದ್ದಾರೆ ಬಹಳ. ನಿಮಗೂ ಕೂಡ ಅವರೇ ಒಂದು ಅವರ ಒಂದು ಅಭಿಮಾನ ಗೌರವನ ಸರ್?
ಹೌದು ಸರ್, ಸೋನಿಯಾ ಗಾಂಧಿ ಇರ್ಬೋದು, ಇಂದಿರಾ ಗಾಂಧಿ ಕಾಲದಿಂದನೂ, ಇಂದಿರಾ ಗಾಂಧಿ ಅವರ ಕಾಲದಿಂದನೂ ಸೋನಿಯಾ ಗಾಂಧಿ ಇರ್ಬೋದು, ರಾಜೀವ್ ಗಾಂಧಿ ಇರ್ಬೋದು, ರಾಹುಲ್ ಗಾಂಧಿ ಇರ್ಬೋದು, ಇವ್ರ ಕಾಲದಿಂದನೂ ನಾವು ಬಂದಂತವ್ರೆ.
ಸರಿ, ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಒಂದು ದೇಶದಾದ್ಯಂತ ಒಂದು ಮೋದಿ ಅಲೆ ಏನಕ್ಕಂಥದ್ದು ಬಂದಿತ್ತು. ಆ ಸಂದರ್ಭದಲ್ಲೂ ತಾವು ಪಕ್ಷ ನಿಷ್ಠೆಯಿಂದ ಕೆಲಸ
ಹೌದು ಸ್ವಾಮಿ, ನಾವ್ ಯಾವುದೇ ಅಲೆ ಬಂದ್ರು ಯಾವತ್ತೂ ಅಲೆ ಈ ತಾತ್ಕಾಲಿಕ ಬರ್ಬೋದಷ್ಟೇ. ಅದು ಅದು ಸ್ವಾತಂತ್ರ್ಯ ತಂದ್ಕೊಟ್ಟಿದ್ದೆ ಯಾವ್ದು ಕಾಂಗ್ರೆಸ್ ಪಕ್ಷದ. ಸ್ವಾತಂತ್ರ್ಯ ಬಂದಿದೆ ಯಾವಾಗ ನಮಗೆ? ಕಾಂಗ್ರೆಸ್ ಪಕ್ಷದಿಂದ ಇದ್ದಾಗ್ಲೇ. ಆ ಹಿಂದಿನ ಪಕ್ಷದಿಂದಲೂ ನಾವು ಕಾಂಗ್ರೆಸ್ ಸ್ವಾಮಿ. ಆ ನಮ್ ರಕ್ತನೇ ಕಾಂಗ್ರೆಸ್ ಅಲ್ಲೇ ಬಂದ್ಬಿಟ್ಟೈತೆ. ನಾವು ಈಗ ಯಾರೇ ಏನೇ ಹೇಳಿದ್ರು ಮ್ಯಾಲೆ ಹೇಳ್ಕೋಬೇಕಷ್ಟ ಆಯ್ತು ನಡಿಯಪ್ಪ ಅಂತ ಹೇಳ್ಬೋದು ಅಷ್ಟ್ಬಿಟ್ರೆ ನಾವು ಅದನ್ನ ನಿಷ್ಠೆಯಿಂದ ನಾವು ಪಕ್ಷಕ್ಕೆ ಯಾವತ್ತೂ ದ್ರೋಹ ಮಾಡಿಲ್ಲ, ದ್ರೋಹ ಮಾಡೋದು ಇಲ್ಲ.
ನಾವಿರೋವರೆಗೂ, ನಮ್ಮ ಕುಟುಂಬ ಇರೋವರೆಗೂ ಅದೊಂದು ಹೇಳ್ಬೋದಷ್ಟೆ.
ಹ್ಮ್ ಹ್ಮ್ ಸರ್, ಇದೇ ಒಂದು ವಿಚಾರವಾಗಿ ಇವತ್ತಿನ ಯುವಕರು ಯಾರು ಒಂದು ರಾಜಕೀಯಕ್ಕೆ ಪ್ರವೇಶ ಮಾಡ್ತಿದ್ದಾರೆ ಅವರಿಗೆ ನಮ್ಮ ನಿಮ್ಮ ಒಂದು ಕಾಂಗ್ರೆಸ್ ಪಕ್ಷವನ್ನೇ ಯಾಕೆ ಆಯ್ಕೆ ಮಾಡ್ಕೋಬೇಕು ಅನ್ನೋಕ್ಕಂಥದ್ದು ಏನು ಹೇಳಕ್ ಇಷ್ಟಪಡ್ತೀರಾ ನಿಮ್ಮ ಯುವಕರಿಗೆ?
ಯುವಕರಿಗೆ ಸುಮ್ಮನೆ ಈಗ ಅವರವ್ರವ್ರು ಯುವಕರು ಹೇಳಬಹುದು. ನಾವು ಯುವಕರಲ್ಲಿ ಹೇಳಿದ್ದೀವಿ, ನಾವು ಹಿಂದೆ ಮಾಡ್ಕೊಂಬಂದಿರೋದು, ದೇಶ ಉಳಿಸ್ಕೊಂಬಂದಿರೋದು, ದೇಶಕ್ಕೆ ಹೋರಾಟ ಮಾಡಿ ಅಭಿವೃದ್ಧಿ ಮಾಡಿರೋ ದೇಶಕ್ಕಾಗಿ.
ಹ್ಮ್ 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 ಹ್ಮ್
ಕಾಂಗ್ರೆಸ್ಸಲ್ಲೇ ಎಲ್ಲ ಜನಗಳಿಗೂ ಈಗ ಎಷ್ಟೇ ಬಡವ್ರಿಗೆ ಬಗ್ರಿಗೆಲ್ಲ ಎಸ್ ಸಿ ಎಸ್ ಟಿ ಆಗ್ಬೋದು, ಅಲ್ಪಸಂಖ್ಯಾತರಿಗೆ ಆಗ್ಬೋದು, ಕಾಂಗ್ರೆಸ್ ಪಕ್ಷದಲ್ಲೇ ಸುಮಾರು ಅನುಕೂಲ ಆಗಿರೋದು.
ಹ್ಮ್
ಅದು ನೆನ್ಕೊಂಬಿಟ್ರೆ ಬೇರೆಯವ್ರು ಏನು ಹೇಳಂಗಿಲ್ಲ.
ಹ್ಮ್
ಅಲ್ಪಸಂಖ್ಯಾತರಿಗೆ ಯಾರು ನಾವು ಆ ಜಾತಿ ಈ ಜಾತಿ ಅಂತಲ್ಲ, ಸಾಮೂಹಿಕವಾಗಿ ಎಲ್ಲಾ ಸಮುದಾಯದವ್ರಿಗೂ ಕಾಂಗ್ರೆಸ್ ಪಕ್ಷ ಅನುಕೂಲ ಮಾಡಿದೆ. ಅದು ನೆನ್ಕೋಬೇಕಷ್ಟೇ.
ಹ್ಮ್
ಅದು ನೆನ್ಕೊಳ್ಳೋದು ನಮ್ಮ ವಿಶ್ವಾಸದಲ್ಲಿ ಇರ್ತದೆ.
ಹ್ಮ್
ಈಗ ಗ್ಯಾರಂಟಿ ಅಂತ ಮಾಡವ್ರೆ, ಐದು ಗ್ಯಾರಂಟಿ ಕೊಟ್ಟವ್ರೆ.
ಹ್ಮ್ ಹ್ಮ್
ಎಷ್ಟು ಬಡವ್ರಿಗೆ ಅನುಕೂಲ ಆಯ್ತು ಅದೇನಂತ ಈಗ ವಿರೋಧ ಪಕ್ಷದವರು ಟೀಕೆ ಮಾಡ್ತಾರೆ ಅಷ್ಟೇ.
ಹ್ಮ್
ಏ ಏನ್ ಮಾಡೋರು ಸಿದ್ದರಾಮಯ್ಯ, ಏನ್ ಮಾಡೋರೆ, ಡಿ ಕೆ ಶಿವಕುಮಾರ್ ಏನ್ ಮಾಡೋರೆ, ಬಡವ್ರಿಗೆ ಏನ್ ಮಾಡೋರೆ ಅಂತ್ಯದ ಮೋದಿಯವರು ಒಂದೇ ಒಂದು ಬಡವ್ರಿಗೆ ಒಂದೇ ಒಂದು ಇದನ್ನು ಮಾಡಿಲ್ಲ.
ಹ್ಮ್ ಹ್ಮ್
ಅಂತ್ಯದ ಒಂದು ಯಾವ್ದಾರ ಇದನ್ನು ತಂದವ್ರ ಅಜೆಂಡನ ಹೇಳಿ.
ಹ್ಮ್ ಹ್ಮ್
ಆ ಇದನ್ನು ಮಾಡವ್ರೆ, ಮೋ ಯಾವುದು ಆರ್ ಟಿ ಸಿಲಿ ಯಾವುದು ಕಿಸಾನ್ ಅಂತ ಮಾಡವ್ರೆ ಸ್ವಾಮಿ.
ಹ್ಮ್
ಕಿಸಾನ್ ಅಂತ ಮಾಡಿದ್ಮೇಲೆ ಏನ್ ಖಾತೆದಾರರು, ಖಾತೆದಾರರಿಗೆ ಎಲ್ಲರಿಗೂ ದುಡ್ಡು ಕೊಡ್ಬೇಕು. ಖಾತೆದಾರಿಗೆ ಎರಡು ಸಾವಿರ ರೂಪಾಯಿ ಬೀಳ್ಬೇಕು.
ಹ್ಮ್ ಹ್ಮ್
ಈಗೇನಾಗೈತೆ ಕಿಸಾನ್ನಲ್ಲಿ ಎರಡ್ ಸಾವಿರದ ಹತ್ತೊಂಬತ್ತಕ್ಕೆ ಇಸ್ವಿಯೊಳಗೆ ಖಾತೆ ಯಾರ್ದಾಗೈತೆ ಅವ್ರಿಗೆ ಮಾತ್ರ ಎರಡ್ ಸಾವಿರ ರೂಪಾಯಿ.
ಹ್ಮ್
ಎರಡ್ ಸಾವಿರದ ಹತ್ತೊಂಬತ್ತಿನ ಈಚೆಗೆ ಖಾತೆ ಆಗದೆ ಇರೋರು ಖಾತೆದಾರಲ್ವೇ?
ಖಾತೆದಾರರು
ಇವಾಗ ಮಾತಾಡಿದವರು ರಿಜಿಸ್ಟರ್ ಮಾಡ್ಕೊಂಡು ನೀನ್ ಖಾತೆ ಆದ್ಮೇಲೆ ನೀನ್ ಖಾತೆದಾರನೇ ಅಲ್ವಾ ಸರ್?
ಹ್ಮ್
ಅವ್ರೇನ್ ಹೇಳ್ತಾರೆ, ಎರಡ್ ಸಾವಿರದ ಹತ್ತೊಂಬತ್ತು ಆಚೆ ಆಗಿರೋರು ಮಾತ್ರ ಕೊಡ್ತಾ ಇದ್ದೀವಿ, ಈಗ ರೇಷನ್ ಕೊಡ್ತಾವ್ರೆ ಅಂತ ತಿಳ್ಕೊಳ್ಳೋಣ, ಈಗ ದುಡ್ಡು ಕೊಡ್ತಾವ್ರೆ ಅಂತ ತಿಳ್ಕೊಳ್ಳೋಣ.
ಹ್ಮ್
ಯಾವ್ದಾ ಈಗ ಅಕ್ಕಿದ ರೇಷನ್ ಅಮೌಂಟ್ ಹಾಕ್ತವ್ರೆ ಸಿದ್ದರಾಮಯ್ಯನವರೇ ಆಗಲಿ ನಮ್ಮ ಸರ್ಕಾರದಲ್ಲಿ ಹಾಕ್ದಾಗ ಅವರು ಈಗ ಬಡವರು ಬಗ್ರು ಆ ಬಿ ಜೆ ಪಿಯವರಂತೆ ಜೆ ಡಿ ಎಸ್ ಆ ಪಕ್ಷ ಈ ಪಕ್ಷ ಅಂತ ಏನಿಲ್ಲ, ಪಕ್ಷಾತೀತವಾಗಿ ಎಲ್ಲಾರ್ಗೂ ಸೇವೆ ಮಾಡೋರೆ.
ಹ್ಮ್ ಹ್ಮ್
ಇವರು ಪಕ್ಷಾತೀತವಾಗಿ ಮಾಡೋರೆ, ಮೋದಿಯವರು ಇಲ್ಲ ಅಂತ ಹೇಳ್ತಾರೆ.
ಹ್ಮ್
ಆದ್ರೆ ಹತ್ತೊಂಬತ್ತು ಈಚೆಗೆ ಅಂತ ಅಂದ್ರೆ ಈಗ ಹತ್ತೊಂಬತ್ತಿಂದ ಆಚೆ ಮಾಡಿರೋ ಖಾತೆದಾರಲ್ವೇ, ಅವ್ರಿಗೆ ಯಾಕೆ ಹಾಕ್ಬಾರ್ದು?
ಹ್ಮ್ ಹ್ಮ್
ಅವರು ಮಲ್ತಾಯಿ ಧೋರಣೆ ಮಾಡ್ದಂಗೆ ತಾನೆ, ದ್ರೋಹ ಮಾಡ್ದಂಗೆ ತಾನೆ.
ಹ್ಮ್ ಹ್ಮ್
ಅವ್ರಿಗೂ ದಯವಿಟ್ಟು ಅವ್ರ ಗಮನಕ್ಕೆ ತಂದು ವಿಡಿಯೋದವ್ರು ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಲ್ಲಿನವರೆಗೂ ಯಾರು ಖಾತೆದಾರರು ಎಷ್ಟು ಜನ ಆಗಾರೋ ಅವ್ರಿಗೂ ಎರಡ್ ಸಾವಿರ ರೂಪಾಯಿ ಮಾಡಿದ್ರೆ ಅವ್ರಿಗೂ ಒಂದು ಬಡವ್ರ ಬಗ್ಗೆ ಒಂದು ಅನುಕೂಲ, ವಿದ್ಯಾಭ್ಯಾಸಕ್ಕೆ ಒಂದು ದಾರಿ, ಮಕ್ಳು ಬರಿಗೆ ಒಂದು ದಾರಿ, ಮತ್ತು ಕುಟುಂಬಕ್ಕೆ ಒಂದು ದಾರಿ.
ಹ್ಮ್ ಹ್ಮ್
ಅದ್ರಲ್ಲಿ
ಸರ್, ಖಂಡಿತ. ರುದ್ರೇಗೌಡರು ಅನ್ನಕ್ಕಂಥದ್ದು ಒಂದು ಹೆಸರು ಬರೀ ಒಂದು ತಾವರೆಕೆರೆ ಊರಿಗೆ ಮಾತ್ರ ಸೀಮಿತವಾದಂಥದ್ದಲ್ಲ, ಆಲ್ಮೋಸ್ಟ್ ಅಲ್ಲೂ ನಿಮ್ಮ ಒಂದು ತಾಲೂಕ್ ಪಂಚಾಯತಿ ಕ್ಷೇತ್ರಕ್ಕೆ ಒಂದು ಸೀಮಿತವಾದಂಥ ಹೆಸರು, ಎಲ್ಲರೂ ಗುರುತಿಸ್ತಾರೆ. ಈಗ ಮುಂಬರುವ ಒಂದು ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ ಚುನಾವಣೆ ಬರಲಿದೆ. ಮಾಜಿ ನೀವು ತಾಲೂಕ್ ಪಂಚಾಯತಿ ಒಂದ್ಸತಿ ಕಂಟೆಸ್ಟ್ ಕೂಡ ಮಾಡಿದ್ರಿ. ಈ ಭಾಗದಲ್ಲಿ ಜನರ ಒಂದು ಅಭಿಪ್ರಾಯ ಕೂಡ ಇದೆ, ರುದ್ರೇಗೌಡರಿಗೆ ಒಂದು ಅವಕಾಶ ಸಿಕ್ಕಿದ್ರೆ ಒಂದು ಬಾರಿ ತಾಲೂಕ್ ಪಂಚಾಯತಿ ಆಗಿ ನೋಡಬೇಕು ಅನ್ನೋಕ್ಕಂಥದ್ದು. ಏನಾದರೂ ಪಕ್ಷ ಗುರುತಿಸಿ ಹೈಕಮಾಂಡ್ ನಿರ್ಧಾರ ಮಾಡಿ ಡಾಕ್ಟರ್ ರಂಗನಾಥ್ ಅವರು ಸೇರಿ ಒಂದು ನೀವೇ ಕಂಟೆಸ್ಟ್ ಮಾಡಬೇಕು, ನಿಮಗೆ ಬಿ ಫಾರ್ಮ್ ಅಂತ ಹೇಳಿದಾಗ ನಿಮ್ಮ ನಡೆ ಯಾವ ರೀತಿ ಇರುತ್ತೆ?
ನಮ್ಮದೇನಿಲ್ಲ ನೋಡಿ ಸ್ವಾಮಿ, ಆಲೇ ತಾಲೂಕ್ ಪಂಚಾಯತಿ ಕೊಟ್ಟಿದ್ರು.
ಹ್ಮ್ ಹ್ಮ್
ಒಂದೇನೋ ಒಂದು ಆಸೆ ಅನ್ನೋದು ಇದ್ದೇ ಇರ್ತದಲ್ಲ ಮನುಷ್ಯಂಗೆ, ಆಸೆ ಇರ್ತದೆ, ಆದರೆ ಆಯುಸ್ಸಿರಲ್ಲ ಅಲ್ವಾ?
ಹ್ಮ್ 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 ಹ್ಮ್
ಆಸೆ ಇರ್ತದೆ. ಆದರೆ ಮಾಡಿದ್ದೆ ಕಾಂಟ್ಯಾಕ್ಟು.
ಹ್ಮ್
ಆಗ ಅವಾಗ ನಿಂತ್ಕೊಂಡಾಗ ಸ್ವಲ್ಪ ಮತ್ತಲ್ಲಿ ನಾನು ಸೋತೆ.
ನೇರವಾಗಿ ನೂರ ಐವತ್ತು ಓಟಿಂದ ಹ್ಮ್ ಹ್ಮ್
ಜನ ಪಾಪ ಸಹಕಾರ ಕೊಟ್ಟಿದ್ರು, ಬೆಂಬಲನೂ ಮಾಡಿದ್ರು ನನಗೆ. ಆ ರಾಮಸ್ವಾಮಿಗಳು ಸುಮಾರು ಒಂದಾಲೆ ಒಂದು ಇಪ್ಪತ್ತು ವರ್ಷ ಆಯ್ತೇನೋ ನಾನು ಕಾಂಟ್ಯಾಕ್ಟ್ ಮಾಡಿ.
ಹ್ಮ್
ಅವಾಗ ಸ್ವಲ್ಪ ಮತ್ತಲ್ಲಿ ನಾನು ಸೋಲನ್ನು ಕಂಡಿದ್ದೆ.
ಹ್ಮ್
ಈಗ ಅಂದರೆ ಈಗ ತಾಲೂಕ್ ಪಂಚಾಯತಿಲಿ ಅಂದರೆ ಈಗ ನಮಗಿಂತ ಇರೋರು ಅವರೇ, ಆಸೆ ಇರೋರು ಅವರೇ, ಆಕಾಂಕ್ಷಿಗಳು ಅವರೇ.
ಹ್ಮ್
ನಮ್ಮ ಹೈಕಮಾಂಡ್ ಅಂದರೆ ನಮ್ಮ ಶಾಸಕರು ಮತ್ತು ಮಾಜಿ ಎಂ ಪಿ ಅವರು ಸುರೇಶಣ್ಣರು ಯಾರಿಗೆ ಅವ್ರ ತೀರ್ಮಾನ ತಗೋತಾರೆ, ಇನ್ನು ಯಾರಿಗೆ ಅವ್ರದ್ದು ಮನಸ್ಸಲ್ಲಿ ಏನೈತೆ ಅದಕ್ಕೆ ನಮಗೇನಾರ ಆ ಆಸೆ ಇಟ್ಕೊಂಡು ಏನಾದ್ರು ಕೊಟ್ಟರೆ ಅದು ಮುಂದೆ ನೋಡೋಣ. ಇಲ್ಲ ಅಂದರೆ ಅವ್ರು ಯಾರು ಕೊಡ್ತಾರೆ, ಯಾರು ನಿರ್ಧಾರ ಮಾಡ್ತಾರೆ ಅದ್ರ ಮೇಲೆ ನಾವು ಪಕ್ಷ ಯಾರಿಗೇ ಕೊಡಲಿ, ನಾವು ಪಕ್ಷ ಪಕ್ಷಕ್ಕೋಸ್ಕರ ದುಡಿತೀವಿ ಹೊರತು ಪಕ್ಷಕ್ಕೆ ದ್ರೋಹ ಮಾಡೋದಲ್ಲ.
ಹ್ಮ್
ಯಾರಿಗೆ ಕೊಟ್ಟರು ನಾವು ಪಕ್ಷಕ್ಕಾಗಿ ಮಾಡ್ತೀವಿ, ಶ್ರಮ ಪಡ್ತೀವಿ. ಮತದಾರರು ಏನದೆ ಅವ್ರು ಏನು ಹೊಲಿಸಿ ಏನು ಮಾಡಬೇಕು ನಮ್ಮ ಪಕ್ಷಕ್ಕೆ ಆ ಸೇವೆ ಮಾಡ್ತೀವಿ. ಆದರೆ ನಮ್ಗೆ ಕೊಟ್ಟರು ನಾವು ಕೊಡಲಿಲ್ಲ ಅನ್ನೋದೇನು ನಮಗೇನು ಇದಿಲ್ಲ.
ಹ್ಮ್ ನಿಮಗೆ ಬೇಕಂತ ಏನೂ ಹಠ ಇಲ್ಲ, ನಿಮಗೆ ಕೊಟ್ಟರು ನೀವು ರೆಡಿ ಇದ್ದೀರಾ ಎಲೆಕ್ಷನ್ ಫೇಸ್ ಮಾಡಕ್ಕೆ?
ಅವ್ರು ಕೊಟ್ಟರು ಒಳ್ಳೆಯದು, ಅವ್ರು ನಾವು ರೆಡಿ ಅಂತ ಏನಿಲ್ಲ, ಕೊಡೋದ್ಕಿಂತ ಮುಂಚೆ ನಾವೇನು ರೆಡಿ, ನಾವು ಹೆಂಗಿದ್ರು ರೆಡಿ ಇದ್ದೇ ಇರ್ತೀವಿ.
ಹಾ.
ಅವರು ಹೈಕಮಾಂಡಲ್ಲಿ ಏನು ತೀರ್ಮಾನ ತಗೋತಾರೆ ಅದು ತಾನೇ ಮುಖ್ಯ.
ಹಾ. ಆ ಒಂದು ಹೈಕಮಾಂಡಿನ ನಿರ್ಧಾರಕ್ಕೆ ಬದ್ಧರಾಗಿರುತ್ತೆ.
ನಿರ್ಧಾರಕ್ಕೆ ಬದ್ಧ, ನಮ್ಮ ಶಾಸಕರು ಏನು ಹೇಳ್ತಾರೆ ಅದಕ್ಕೆ ಬದ್ಧ.
ಖಂಡಿತ. ಕೊನೆಯದಾಗಿ, ಕಟ್ಟ ಕಡೆಯದಾಗಿ, ನಿಮ್ಮ ಒಂದು ಕ್ಷೇತ್ರದ ಮತದಾರರು ನಿಮ್ಮನ್ನು ಮೂವತ್ತ ಐದು ವರ್ಷದಿಂದ ನಿಮ್ಮನ್ನು ಕೈ ಹಿಡಿದು ಇದುವರೆಗೂ ಈ ಭಾಗದಲ್ಲಿ ಆಲ್ಮೋಸ್ಟ್ ಆಲ್ ಗ್ರಾಮ ಪಂಚಾಯತಿಯಲ್ಲಿ ಐದು ಬಾರಿ ಗೆಲ್ಲಿಸ್ಕೊಟ್ಟಿದ್ದಾರೆ. ಅವರಿಗೆ ನಮ್ಮ ಒಂದು ಸೋಷಿಯಲ್ ಮೀಡಿಯಾ ಮುಖಾಂತರ ಯಾವ ರೀತಿ ಕೃತಜ್ಞತೆಗಳನ್ನು ಸಲ್ಲಿಸೋಕೆ ಇಷ್ಟಪಡ್ತೀರಾ ಸರ್?
ಸ್ವಾಮಿ, ನಾವು ಒಂದೇದು ಹೇಳ್ಬೇಕಾದ್ರೆ, ನಾನು ಈ ಮಟ್ಟಕ್ಕೆ ಬರಬೇಕಾದ್ರೆ ಮತ್ತು ಬೆಳಿಬೇಕಾದ್ರೆ ನಮ್ಮ ಒಂದೇದು ನಮ್ಮ ತಂದೆ ತಾಯಿ ಸಹಕಾರ ಮತ್ತು ನಮ್ಮ ಕುಟುಂಬದ ಸಹಕಾರ.
ಹ್ಮ್
ಹೆಚ್ಚಿನದಾಗಿ ನಮ್ಮ ಮತದಾರ ಎರಡು ಗ್ರಾಮದ ಮತದಾರ ಏನವ್ರೆ, ಒಂದೇಗೌಡ ದೊಡ್ಡಿ ಮತ್ತು ಅಂದ್ಲಿಗೆರೆ ಮತ್ತು ಗಂಗಪ್ಪ, ಆ ಗ್ರಾಮದವರು ಮತದಾರರದ್ದು ಸಹಕಾರ ಮುಖ್ಯ ಮತ್ತು ಭಗವಂತನ ಸಹಕಾರ ಅತಿ ಅತಿ ಮುಖ್ಯ.
ಹ್ಮ್ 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 ಹ್ಮ್
ಇವ್ರ ಸಹಕಾರದಿಂದ ನಾನು ಇಲ್ಲಿನವರೆಗೂ ಐದು ಬಾರಿ ನನಗೆ ಸದಸ್ಯರಾಗಕ್ಕೆ ಮತ್ತು ಪಂಚಾಯತಿಲಿ ಗೆಲ್ಲಕ್ಕೆ ಅವ್ರದ್ದೇ ಒಂದೇ ಸಹಕಾರ ಅಂತ ಹೇಳಿ ಅವ್ರಿಗೆ ಇಲ್ಲಿವರೆಗೂ ನನಗೆ ಸಹಕಾರ ಕೊಟ್ಟಿದ್ದಕ್ಕೆ ಎಲ್ಲ ನಮ್ಮ ಮತದಾರರಿಗೂ ಮತ್ತು ನಮ್ಮ ಕುಟುಂಬಕ್ಕೂ ನನ್ನ ತಂದೆ ತಾಯಿಗಳಿಗೂ ನನ್ನ ನಮಸ್ಕಾರಗಳನ್ನು ತಿಳಿಸ್ತಾ ನನ್ನ ಮಾತು ಮುಗಿಸ್ತಾ ಇದ್ದೀನಿ.
ಹ್ಮ್. ಹ್ಮ್. ಸರ್, ಮತ್ತೆ ನಿಮ್ಮ ಮನೆಯಲ್ಲಿ ನಿಮ್ಮ ಮನೆಯವರು ಯಾವ ರೀತಿ ಸಹಕಾರ ಎಲ್ಲ ಕೊಡ್ತಾರೆ ನಿಮ್ಮ ಒಂದು ಕೆಲಸಕ್ಕೆಲ್ಲ?
ಏ ಇಲ್ಲ ಇಲ್ಲ, ಏನು ತೊಂದರೆ ಇಲ್ಲ. ಆ ವಿಚಾರಕ್ಕೆ ನಾನು ಎಲ್ಲೇ ಮನೆ ಬಿಟ್ಟು ಹೊರಗಡೆ ನನ್ನ ಜನಗಳ ಸೇವೆಗೆ ಹೋದ್ರು ಅವ್ರು ನೀನು ಎಲ್ಲಿಗೆ ಹೋದೆ, ಏಂತಕ್ಕೆ ಹೋಗಿದ್ದಿ ಬಿಟ್ಟು ಅವ್ರಿಗೆ ಗೊತ್ತು.
ಹ್ಮ್ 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 ಹ್ಮ್
ಎಲ್ಲಿಗೂ ಹೋಗಲ್ಲ, ಜನಗಳ ಸೇವೆಗೆ ಹೋಗೋದು ಅಂತ, ಜನಗಳ ಕೆಲಸಕ್ಕೆ ಹೋಗೋದು ಅಂತಲೂ ಗೊತ್ತಾಗುತ್ತೆ. ಆ ನಾನು ಸಾಯಂಕಾಲಕ್ಕೆ ಬರೋದು ಏನಾರ ಇಟ್ಕೊಂಡು ನೋಡಿ, ನನ್ನ ಬ್ಯಾಗ್ ನೋಡಿ, ನನ್ನ ಬ್ಯಾಗಲ್ಲಿ ನೋಡ್ಬಿಟ್ರೆ ಜನಗಳು ರೈತರು ಇನ್ಕಮ್ ಸರ್ಟಿಫಿಕೇಟ್ ಇಂದನೂ ನನ್ನ ಸೇವೆ ಅದೇ ಅಂತ ನಾನು ಹೇಳ್ಕೊತಾ ಇದ್ದೀನಿ, ಬೇರೆಯವ್ರಿಗೆ ಹೇಳಿ ನಂಬಿಸ್ತಾ ಇಲ್ಲ.
ಹ್ಮ್ ಹ್ಮ್ ಹ್ಮ್
ನಾನು ಏನೇ ಬಂದು ನನ್ನ ಮನೆ ತಗ ಬಂದವ್ರಿಗೆ ಯಾರೇ ಆಗಲಿ, ಪಕ್ಷಾತೀತವಾಗಿ ಯಾವ ಪಕ್ಷದವರಾರ ಬರಲಿ, ನನ್ನ ಮನೆ ತಗ ಬಂದವ್ರು ನನ್ನ ಸೇವೆ ಏನದೇ ನಾನು ಮಾಡೋ ಕರ್ತವ್ಯ ನಂದು. ನನ್ನ ಹೃದಯದಲ್ಲಿ ಏನು ಭಗವಂತ ಕೊಡ್ತಾನೆ ಅದು ಮಾಡಬೇಕು, ನಾನಿರೋವರೆಗೂ ಅದನ್ನ ಉಳಿಸ್ಕೋಬೇಕು ಅನ್ನೋದು ನನ್ನ ಭಾವನೆ.
ಸರ್, ಖಂಡಿತ ಇಷ್ಟೊತ್ತು ನಿಮ್ಮ ಒಂದು ರಾಜಕೀಯ ಹಾಗೂ ವೈಯಕ್ತಿಕ ವಿಚಾರಗಳನ್ನು ನಮ್ಮ ಮಧ್ಯೆ ಹಾಗೂ ನಮ್ಮ ವೀಕ್ಷಕರ ಮುಂದೆ ಹಂಚಿಕೊಂಡಿದ್ದಕ್ಕೆ ನಮ್ಮ ಆನ್ಲೈನ್ ಸೋಷಿಯಲ್ ಮೀಡಿಯಾ ಪರವಾಗಿ ಸರ್ ತಮಗೆ ಧನ್ಯವಾದ.
ಸರ್ ಆಯ್ತು ಸರ್, ನಮಸ್ತೆ.
ನಾವು ಕೇಳಿದ್ರಲ್ಲ ವೀಕ್ಷಕರೇ, ನಮ್ಮ ಇವತ್ತಿನ ವಿಶೇಷವಾದ ಸಂದರ್ಶನದಲ್ಲಿದ್ದರು Tumakuru ಜಿಲ್ಲೆಯ ಕುಣಿಗಲ್ ವಿಧಾನಸಭಾ ಮತಕ್ಷೇತ್ರದ ತಾವರೆಕೆರೆ ಗ್ರಾಮ ಪಂಚಾಯಿತಿಯಲ್ಲಿ ಐದು ಬಾರಿ ಸದಸ್ಯರಾಗಿ ಮಾಜಿ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸಿದ್ದಾರೆ. ಮತ್ತೆ Chowdanakuppe ಈ ಒಂದು ವ್ಯವಸಾಯ ಸೇವಾ ಸಹಕಾರಿ ಸಂಘದಲ್ಲಿ ನಾಲ್ಕು ಬಾರಿ ಇಪ್ಪತ್ತು ವರ್ಷ ನಿರ್ದೇಶಕರಾಗಿ ಸೇವೆಯನ್ನು ಸಲ್ಲಿಸಿದ್ದಾರೆ.
ಇಪ್ಪತ್ತು ವರ್ಷ. ಹ್ಞೂ.
ಈ ಒಂದು ತಾವರೆಕೆರೆ ಭಾಗದ ಕಾಂಗ್ರೆಸ್ ಪಕ್ಷದ ಮುಖಂಡರು ಮತ್ತೆ ರೇಷನ್ ಸೊಸೈಟಿಯ ಮಾಲೀಕರಾದ ಸನ್ಮಾನ್ಯ ಶ್ರೀ ರುದ್ರೇಗೌಡರು ಆಡಿದ ಮಾತುಗಳನ್ನು ತಾವು ಕೇಳಿದ್ವಿ. ವೀಕ್ಷಕರೇ, ಇಂತಹ ರಾಜಕಾರಣಿಗಳು ಅವರ ಒಂದು ವೈಯಕ್ತಿಕ ಜೀವನವನ್ನು ಸಹ ಮರೆತು ಈ ಒಂದು ರಾಜಕೀಯಕ್ಕೆ ಬಂದು ಸಮಾಜ ಸೇವೆಯನ್ನು ಮಾಡ್ತಿರ್ತಾರೆ. ವೀಕ್ಷಕರೇ, ಇಂಥವರನ್ನ ಗುರುತಿಸಿ ಗಮನಿಸಿ ತಮ್ಮ ಮುಂದೆ ತಗೊಂಬಂದಿದ್ದೀವಿ. ನೆನಪಿರಲಿ ವೀಕ್ಷಕರೇ, ಚುನಾವಣೆ ಸಂದರ್ಭಗಳಲ್ಲಿ ವೋಟು ಮಾಡುವಕ್ಕಿಂತ ಮುಂಚೆ ಇಂಥ ವ್ಯಕ್ತಿಗಳನ್ನು ನೋಡಿ ಇವರ ಒಂದು ಸೇವೆಗಳನ್ನು ಗುರುತಿಸಿ ಯಾರು ನಿಮಗೆ ಆಗ್ತಾರೆ, ನಿಮ್ಮ ಒಂದು ಸ ಅಭಿವೃದ್ಧಿಗಾಗಿ ಆಲೋಚನೆ ಇಟ್ಕೊಂಡಿರ್ತಾರೆ ಅಂಥವರಿಗೆ ಆಯ್ಕೆ ಮಾಡಿ ಅನ್ನಕ್ಕಂಥದ್ದು ನಾವು ಒಂದು ನಿಮಗೆ ಮೆಸೇಜ್ ಕೊಡೋಕ್ಕೆ ಇಷ್ಟಪಡ್ತೀವಿ. ವೀಕ್ಷಕರೇ, ನೆನಪಿರಲಿ, ಇವರ ಇನ್ನಷ್ಟು ಮಾಹಿತಿಗಾಗಿ ಹಿಂದೆ ಲಾಗಿನ್ ಆಗಿ W W W dot politicians in India dot ಕಾಮಿಗೆ. ಜೈ ಹಿಂದ್, ಜೈ ಕರ್ನಾಟಕ.